ಸ್ವಲ್ಪ ಸರ್.
ಸರ್, ನೀವು ಆ ಕಡೆ ಅಲ್ಲಿ ಸರ್ ಕಡೆ ಬರ್ರಿ. ನೀವು ಆ ಕಡೆ.
ಏ ಅಪ್ಪೆ, ಸ್ವಲ್ಪ ಸರಿ ಆಡ.
ಏ ಶಂಕರಪ್ಪ,
ಅಲ್ರಿ, ಮೊನ್ನೆ ಹಿಂಗೆ ನಿಂತ್ರೆ ಬರ್ತಿ, ಹಿಂಗೆ ನಿಂತ್ರೆ ಬರ್ಲಿ ಬಿಡು.
ಮತ್ತೆ.
ಸರಿ ಸರಿ, ಆಟ ತೆಗೀರಿ ಶಂಕರ್ ಅವರ.
ಶಂಕರ್ ಅವ್ರೆ, ಶಂಕರ್, ಇಲ್ಲ ಸ್ವಲ್ಪ ಕೊಡ್ರಿ.
ಮಹಾನ್ ಮಾನವತಾವಾದಿ ವಿಶ್ವಗುರು ಅಲ್ಲ ಬಸವಣ್ಣನವರನ್ನ ನಾನು ಒಂದು ಮಂದಿರದಲ್ಲಿ ಸ್ಮರಿಸಿಕೊಳ್ತಾ, ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಜಿಲ್ಲಾಡಳಿತ ಬಾಗಲಕೋಟ್ ಹಾಗೂ ಕೂಡಲ ಸಂಗಮ ಅಭಿವೃದ್ಧಿ ಮಂಡಳಿಯ ಅಡಿಯಲ್ಲಿ ಇದೇ ಏಪ್ರಿಲ್ 29, 30ರಂದು ಅನುಭವ ಮಂಟಪ ಬಸವಾದಿ ಶರಣರ ವೈಭವ ಎನ್ನುವ ಒಂದು ಕಾರ್ಯಕ್ರಮವನ್ನ, ಉತ್ಸವವನ್ನು ನಮ್ಮ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಒಂದು ಉತ್ಸವವನ್ನ ಇವತ್ತು ಮಾಡಬೇಕು ಅನ್ನೋ ಉದ್ದೇಶದಿಂದ 25-26ನೆಯ ಸಾಲಿನ ಆಯವ್ಯಯದಲ್ಲಿ ಸರ್ವಧರ್ಮ ಸಂಸದ್ ಅನ್ನುವ ಮೂಲಕ ವಿಶ್ವಗುರು ಅಣ್ಣ ಬಸವಣ್ಣನವರಿಗೆ 23-24ನೇ ಸಾಲಿನಲ್ಲಿ ಸಾಂಸ್ಕೃತಿಕ ನಾಯಕ ಎಂದು ನಮ್ಮ ಸರ್ಕಾರ ಇವತ್ತು ಘೋಷಣೆ ಮಾಡಿರುವ ಹಿನ್ನೆಲೆಯಲ್ಲಿ ಆ ಒಂದು ಘೋಷಣೆ ಇವತ್ತು ಜನರ ಮಟ್ಟಕ್ಕೆ ಮುಟ್ಟಬೇಕು ಅನ್ನೋ ಒಂದು ಉದ್ದೇಶದಿಂದ ಬಸವಾದಿ ಶರಣರ ವೈಭವ ಎನ್ನುವ ಒಂದು ಉತ್ಸವವನ್ನ ಪ್ರಥಮ ಬಾರಿಗೆ ಕೂಡಲ ಸಂಗಮ ಎಂದರೆ 12ನೇ ಶತಮಾನದ ಅಣ್ಣ ಬಸವಣ್ಣನವರ ಒಂದು ತಪೋಭೂಮಿ, ಐಕ್ಯ ಭೂಮಿ ಅಂತ ಹೇಳಿ ನಾವೆಲ್ಲ ಅರ್ಥೈಸಿಕೊಂಡಿದ್ದೇವೆ. ಆ ಒಂದು ಪವಿತ್ರವಾದ ಕ್ಷೇತ್ರದ ನಡೆದಾಡುವಂತಹ ಎಲ್ಲ ಶರಣರ, ಬಸವಾದಿ ಶರಣರ ಒಂದು ವೈಭವವನ್ನ 7 ದಿವಸಗಳ ಕಾಲ ಒಂದು ವಚನಗೋಷ್ಠಿ ಮತ್ತು ಅನೇಕ ಬಸವಣ್ಣನವರ ಕುರಿತು, ಅಲ್ಲಮ ಪ್ರಭುಗಳ ಕುರಿತು, ಬಸವಾದಿ ಶರಣರ ಕುರಿತು ವಿಶೇಷವಾದ ನಾಟಕಗಳನ್ನು ಆಯೋಜನೆ ಮಾಡಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಒಂದಿಗೆ 29ನೇ ತಾರೀಕು ಏಪ್ರಿಲ್ ಒಂದು ವಚನಗೋಷ್ಠಿಯ ಮುಖಾಂತರ ಈ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ ಬೆಳಗ್ಗೆ 8 ಗಂಟೆಯಿಂದ. ಅದೇ ರೀತಿ 30ನೇ ತಾರೀಕು 9 ಗಂಟೆಯಿಂದ ಕಾರ್ಯಕ್ರಮ ವಚನಗೋಷ್ಠಿ, ಶರಣರ ಅನೇಕ ಅನುಭವದ ನುಡಿಗಳನ್ನ ಒಂದಿಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ನಮ್ಮ ಕೂಡಲ ಸಂಗಮದಲ್ಲಿ, ಅದು ಹುನಗುಂದ ಮತಕ್ಷೇತ್ರದ ಕೂಡಲ ಸಂಗಮದಲ್ಲಿ ಏನು ನಾವು ಬಸವಣ್ಣನವರ ಒಂದು ಐಕ್ಯ ಭೂಮಿ ಅಂತ ಹೇಳ್ತೀವಿ. ಈ ಒಂದು ನಾಡಿನಲ್ಲಿ ಆ ಶರಣರ ಒಂದು ವೈಭವ ಆಗಬೇಕು. ಯಾವ ರೀತಿ ಬಸವಣ್ಣವರು ಕಾಯಕ ದಾಸೋಹ ವರ್ಗರಹಿತ ಸಮಾಜವನ್ನ ಸೃಷ್ಟಿ ಮಾಡಿ ಈ ಒಂದು ಭಾರತ ದೇಶಕ್ಕೆ ಒಂದು ಮಾದರಿಯಾಗಿ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಇವತ್ತು ಸಮಾಜ ರಹಿತ, ವರ್ಗರಹಿತ ಸಮಾಜವನ್ನ ನಿರ್ಮಾಣ ಮಾಡಿ ಇವತ್ತು ಎಲ್ಲರಿಗೂ ಸಮಾನತೆಯನ್ನ ಕೊಟ್ಟಂತ ಮಹಾನ್ ಮಾನವತಾವಾದಿ ಅದು ಜಗಜ್ಯೋತಿ ವಿಶ್ವ ಬಸವಣ್ಣವರು, ಬಸವಣ್ಣವರು ಅನ್ನೋ ಮಾತನ್ನ ನಾವೆಲ್ಲ ಒಪ್ಕೊಳ್ಬೇಕಾಗತ್ತೆ. ಆ ಒಂದು ಕಾರ್ಯಕ್ರಮಕ್ಕೆ ನಾನು ಇಡೀ ನಾಡಿನ ಸಮಸ್ತ ಜನತೆಗೆ ಮತ್ತು ಎಲ್ಲ ನಾಡಿನ ಬಸವಾದಿ ಶರಣರಿಗೆ, ಇವತ್ತು ಬಸವಾದಿ ಪ್ರಮುಖರಿಗೆ, ಮತ್ತು ಶರಣರಿಗೆ, ಬಸವಾದಿ ಅನುಯಾಯಿಗಳಿಗೆ ನಾನು ವಿನಂತಿ ಮಾಡ್ಕೋತೇನೆ, ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು 29, 30ನೇ ತಾರೀಕಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಈ ಮೂಲಕ ಇವತ್ತು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು, ಇವತ್ತೇನು ನಮ್ಮ ಶ್ರೀಮಠದ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪರಮಸ್ವರೂಪಿ ಗುರುಮಹಾಂತ ಸ್ವಾಮಿಗಳವರ ನೇತೃತ್ವದಲ್ಲಿ ಇವತ್ತೇನು ನಮ್ಮ ಇಳಕಲ್ ಶ್ರೀಮಠದಿಂದ ಇವತ್ತು ಇಳಕಲ್ನಲ್ಲಿ ಈ ಒಂದು ರಥವನ್ನ ನಾವು ಮೆರವಣಿಗೆಯನ್ನ ಮಾಡುವ ಮುಖಾಂತರ ಇದನ್ನ ನಾವು ಮುಂದೆ ಹುನಗುಂದು ಹಾಗೂ ನಮ್ಮ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಮತಕ್ಷೇತ್ರಕ್ಕೆ ನಾವು ಇವತ್ತು ಬೀಳ್ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಪರಮ ಪೂಜ್ಯರಿಗೆ ಮತ್ತು ಎಲ್ಲ ನಮ್ಮ ಬಸವ ಪ್ರಮುಖರಿಗೆ, ಬಸವಾದಿ ಶರಣರಿಗೆ ಮತ್ತು ಎಲ್ಲ ಗುರು ಹಿರಿಯರಿಗೆ, ತಾಯಂದಿರಿಗೆ, ಯುವಕರಿಗೆ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.